ನಮಸ್ಕಾರ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಾಗಿ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗಾಗಿ ಬಹು ಆಯ್ಕೆಯ ಪ್ರಶ್ನೆಗಳು ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಇಂಪಾರ್ಟೆಂಟ್ ಆಗಿರುವಂಥವು ನಾನು ಮೂರು ವರ್ಷದ ಒಂದು ಕ್ವಶನ್ ಪೇಪರನ್ನು ರೆಫರ್ ಮಾಡಿಬಿಟ್ಟು ಕೊಟ್ಟಿರುವಂತಹ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇವು. ರಾವಣನ ಎದುರು ಪ್ರತ್ಯಕ್ಷವಾದಂತಹ ವಿದ್ಯಾದೇವತೆ ಯಾರು ಅಂತ ಇದೆ. ಉತ್ತರ, ರಾವಣನ ಎದುರು ಪ್ರತ್ಯಕ್ಷವಾದಂತಹ ವಿದ್ಯಾದೇವತೆ ಬಹುರೂಪಿಣಿ ವಿದ್ಯೆ. ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕ. ಅಂಧಕ ಅಂದರೆ ಕುರುಡನ ಕೈಯಲ್ಲಿ ದರ್ಪಣ ಅಂದರೆ ಕನ್ನಡಿ ಇದ್ರೂ ಕೂಡ ಉಪಯೋಗ ಇಲ್ಲ. ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದವರು ಯಾರು ಅಂತ ಇದೆ. ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದಂತಹವನು ಕೀಚಕ. ತೈಲ ತೀರಿದ್ದು ಹೇಗೆ ತಿಳಿಯುತ್ತದೆ? ತೈಲ ಅಂದರೆ ಎಣ್ಣೆ ಅಂತ ಹೇಳ್ಬಿಟ್ಟು ಅದು ದೀಪ ಹಾರಿದಾಗ ತಿಳಿಯುತ್ತದೆ. ಮಾರ್ಷನ ಜೊತೆಗಾರನ ಹೆಸರೇನು? ಮಾರ್ಷನ ಜೊತೆಗಾರನ ಹೆಸರು ಪೂರ್ಣಚ್ಚಿ ಅಂತ. ನೋಡಿ, ಇದು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲೂ ಕೂಡ ಈ ಒಂದು ಪ್ರಶ್ನೆ ಬಂದಿದೆ. ಸ್ಥಳೀಯ ಭಾಷೆಯ ಕಲಿಯದ ಅನ್ಯ ಭಾಷಿಕರು ಏನಾಗುತ್ತಾರೆ? ಸ್ಥಳೀಯ ಭಾಷೆಯನ್ನು ಕಲಿಯದಂತಹ ಅನ್ಯ ಭಾಷಿಕರು ದ್ವೀಪದಂತಾಗುತ್ತಾರೆ. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರೇನು? ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ವಿಂಗ್ಸ್ ಆಫ್ ಫೈರ್. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು? ಕೃಷ್ಣೇಗೌಡರ ಆನೆ ಮೊದಲು ಗೂಳೂರು ಮಠದಲ್ಲಿತ್ತು. ಆನೆಯ ಮಾವುತನ ಹೆಸರೇನು? ಆನೆಯ ಮಾವುತನ ಹೆಸರು ವೇಲಾಯುಧ. ಪೊಲೀಸರು ಏನೆಂದು ಮಹಜರನ್ನು ಬರೆದುಕೊಂಡರು? ಉತ್ತರ, ನಾಗರಾಜನ ಕೋವಿ ಸಿಕ್ಕಿದೆ, ಹೆಣ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವರು ಮಹಜರನ್ನ ಬರ್ಕೊಳ್ತಾರೆ. ಸೀತೆಯನ್ನ ರಾವಣ ಎಲ್ಲಿರಿಸಿದ್ದನು? ಸೀತೆಯನ್ನ ರಾವಣ ಪ್ರಮದವನದಲ್ಲಿ ಇರಿಸುತ್ತಾನೆ. ವಲ್ಲಭೆಯೇ ಬರವೇನು ಮುಖದಲ್ಲಿ ತಳ್ಳನವೇ ತಲೆದೋರುತ್ತಿದೆ, ತಳುವಿಲ್ಲದುಸಿರುಳೇಕೆ ಬಂದೆ ಲತಾಂಗೆ ಹೇಳೆಂದ. ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂತ ಇದೆ. ಉತ್ತರ, ಈ ರೀತಿಯಾಗಿ ಭೀಮನನ್ ಭೀಮ ಆ ದ್ರೌಪದಿಯನ್ನ ಕುರಿತು ಹೇಳ್ತಾನೆ. ಕವಿ ಬೇಂದ್ರೆಯವರ ಪ್ರಕಾರ ಯಾವುದು ಮತ್ತೆ ಚಿಗುರಬಹುದು? ಮರ. ಲಕ್ಷದಾರಿಗಳ ಚದುರಂಗದಾಟ ಯಾವುದು? ಲಕ್ಷದಾರಿಗಳ ಚದುರಂಗದಾಟ ಜೀವನ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಅದೃಷ್ಟದ ಪ್ರಶ್ನೆ ಬಂದಾಗ ಆಕೆಯ ಸ್ನೇಹಿತೆಯಾದ ಸೀತಾ ನೆನಪಾಗುತ್ತಾಳೆ. ಸಾಕು ಮಾರಾಯ, ಯಾವತ್ತೂ ನಮ್ಮ ಮುಸ್ರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತೇನಾ ಎಂದು ದಣಿ ಪತ್ನಿಯು ಚೀರಿದ್ದರ ಅರ್ಥವೆಂದರೆ? ಉತ್ತರ, ಚಿನ್ನಮ್ಮನ ಕುಟುಂಬವೇ ಬೆಳ್ಳಿಯ ಲೋಟವನ್ನು ಅಪಹರಿಸಿದೆಯೇ ಎನ್ನುವಂಥದ್ದನ್ನು ಸೂಚಿಸ್ತದೆ. ಆನೆಯ ಮಾವುತನ ಹೆಸರೇನು? ಆನೆಯ ಮಾವುತನ ಹೆಸರು ವೇಲಾಯುಧ.
ಆನೆ ಶಾಸ್ತ್ರದವರು ಏನೆಂದು ಭವಿಷ್ಯವನ್ನು ನುಡಿದಿದ್ದರು? ಆನೆ ಶಾಸ್ತ್ರದವರು ಆನೆಯಿಂದ ಐದು ಜನರು ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂದು ಶಾಸ್ತ್ರವನ್ನು ನುಡಿದಿರ್ತಾನೆ. ಅದೇನು ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೆ ಓಡಾಡ್ಕೊಂಡಿರೋ ಆನೆಗೂ ಕಟ್ಟಿರಲ್ಲಯ್ಯ, ಬಾಯಿಯಲ್ದೋರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವಾ ಏನಯ್ಯ ಹೀಗೆಂದು ನಿರೂಪಕರು ದುರ್ ದುರ್ಗಪ್ಪನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವಂತಹ ಭಾವ ಯಾವುದು ಅಂತ ಇದೆ. ಉತ್ತರ, ಆನೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವಂತಹ ಒಂದು ಸಹಾನುಭೂತಿ. ಮುಂದಿನದು, ಸೌಮಿತ್ರಿ ಎಂದರೆ ಯಾರು? ಸೌಮಿತ್ರಿ ಎಂದರೆ ಲಕ್ಷ್ಮಣನನ್ನ, ಅಂದರೆ ಲಕ್ಷ್ಮಣನಿಗೆ ಸೌಮಿತ್ರಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಗುರು ಹೇಗೆ ವರ್ತಿಸಬಾರದು? ಗುರುವಾದಂತಹವನು ಲಘುವಾಗಿ ವರ್ತಿಸಬಾರದು. ಯಮಸುತಂಗರಹುವೆನು ಧರ್ಮಕ್ಷಮೆಯ ಗರವೊಡೆದಿಹುದು ಪಾರ್ಥನು ಮಮತೆಯುಳ್ಳುವನೆಂಬೆನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಈ ಪದ್ಯಭಾಗದಲ್ಲಿ ದ್ರೌಪದಿ ಧರ್ಮರಾಯನನ್ನ ಕುರಿತು ಏನನ್ನು ಚಿಂತಿಸುತ್ತಾಳೆ? ಉತ್ತರ, ಧರ್ಮ ಮತ್ತು ಕ್ಷಮೆ ಎಂಬಂತಹ ಒಂದು ದೆವ್ವ ಹಿಡಿದಿದೆ, ಅಂದರೆ ಗರ ಹಿಡಿದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ದನಗಳಿಗೆ ಏನಿಲ್ಲ ಎಂದು ಕವಯಿತ್ರಿ ಹೇಳುತ್ತಾರೆ. ದನಗಳಿಗೆ ಮೇವಿಲ್ಲ ಅಂತ ಹೇಳ್ಬಿಟ್ಟು ಕವಯಿತ್ರಿಯವರು ಹೇಳಿದ್ದಾರೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸವನ್ನ ಮಾಡಿದೆ? ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಮಂಜಿನ ಕೆಲಸವನ್ನ ಮಾಡಿದೆ. ದುರಾಸೆಯ ಹುಡುಗನನ್ನ ನಿರಾಕರಿಸಿದಂತಹವರು ಯಾರು? ದುರಾಸೆಯ ಹುಡುಗನನ್ನ ನಿರಾಕರಿಸಿದಂತಹವರು ನಿಶಾ ಶರ್ಮಾ. ಎಲ್ಲವೋ ಹುಲುಮಾನವ ವೆಂಕಪ್ಪಯ್ಯ, ಸುತ್ತಲೂ ನಾಲ್ಕೂರಲ್ಲಿರುವ ಯಾವನೂ ಶಾನುಭೋಗ ಉಗ್ರಾಣಿಯನ್ನಾದರೂ ಕರೆತಂದು ನನ್ನೆದುರು ಸರಪಳಿ ಎಳಿಸು, ನನ್ನಲ್ಲದಿದ್ದರೆ ಕೇಳು, ಮತ್ತೆ ದಣಿಗಳ ಬೆಳ್ಳಿ ಲೋಟ ಗದ್ಯದ ಈ ಸಾಲುಗಳು ಕೆಳಗಿನ ಹೇಳಿಕೆಯನ್ನ ಸಮರ್ಥಿಸುತ್ತವೆ. ಉತ್ತರ, ಪ್ರಕೃತಿ ಮೇಲಿನ ಮನುಷ್ಯನ ದಬ್ಬಾಳಿಕೆಯನ್ನ ಸೂಚಿಸುತ್ತದೆ. ದುರ್ಗಪ್ಪ ಏನನ್ನ ಕೇಳಿ ಪಡೆಯಲು ಬಂದಿದ್ದನು? ದುರ್ಗಪ್ಪ ಕೊಡಲಿಯನ್ನ ಕೇಳಿ ಪಡೀಲಿಕ್ಕೆ ಅಂತ ಬಂದಿರ್ತಾನೆ. ಮುಂದಿನದು, ಟೆಲಿಫೋನ್ ಕಂಬದ ಮೇಲೆ ಮೃತನಾದಂತಹ ಲೈನ್ಮನ್ ಯಾರು ಅನ್ನುವಂಥದ್ದು. ಉತ್ತರ, ತಿಪ್ಪಣ್ಣ. ಇದ್ದದ್ದನ್ನು ನಡೆಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ. ಜನಗಳ ವಿಶ್ವಾಸವನ್ನು ಉಳಿಸ್ಕೊಂಡು ಕುರ್ಚಿನೂ ಉಳಿಸ್ಕೊಂಡು ಟರ್ಮ್ ಮುಗಿಸಿದರೆ ಸಾಕಾಗಿದೆ. ಖಾನ್ ಸಾಹೇಬ್ರ ಈ ಮಾತು ಏನನ್ನು ಸೂಚಿಸುತ್ತದೆ ಅನ್ನುವಂಥದ್ದು. ಉತ್ತರ, ಜನರೊಟ್ಟಿಗಿನ ಒಂದು ಸಹಬಾಳ್ವೆಯನ್ನು ಸೂಚಿಸುತ್ತದೆ. ಇಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಆದರೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಸಿಲೆಬಸ್ಸಿನಲ್ಲಿ ಇರುವಂತಹ ಎಲ್ಲ ಗದ್ಯಗಳಿಗೆ ಮತ್ತು ಪದ್ಯಗಳಿಗೆ ಸಂಬಂಧಿಸಿದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.